ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೊಂದು ಸೂಪರಾಗಿರುವ ಸುಕ್ಕನ್ನು ತಗೊಂಡು ಬಂದಿದ್ದೇನೆ ನಾನು. ಅದುವೇ ನಮ್ಮ ಕಪ್ಪೆ ಚಿಪ್ಪು ಅಥವಾ ನಮ್ಮ ಶೆಲ್ ಅಂತ ಕೂಡ ಹೇಳ್ಬೋದು, ಹಾಗೆ ಮಂಗಳೂರು ಭಾಷೆಯಲ್ಲಿ ಮರುವಾಯಿ ಅಂತ ಕೂಡ ಹೇಳ್ಬೋದು. ಈ ಕಪ್ಪೆ ಚಿಪ್ಪನ್ನ ಇವತ್ತು ನಾನೊಂದು ಪಲ್ಯ ಮಾಡಿದೆ. ತುಂಬ ದಿನ ಆಯಿತು ಇದು ಮನೆಯಲ್ಲಿ ನಾನು ಮಾಡದೆ, ಹಾಗೆ ಸಿಗ್ತಾ ಇರಲಿಲ್ಲ ಮಾರ್ಕೆಟಲ್ಲಿ. ಇವತ್ತು ನನಗೆ ಹೋದಾಗ ಸಿಕ್ತು. ಹಾಗಾಗಿ ಒಂದು ಬ್ಯೂಟಿಫುಲ್ ಆಗಿರುವ ಸುಕ್ಕ ನಾನು ಮಾಡಿದ್ದೇನೆ. ಇದು ನಮಗೆ ರಸಮ್ ಅನ್ನ ಜೊತೆ ಎಲ್ಲ ಸೂಪರಾಗಿರುತ್ತೆ, ಹಾಗೆ ಗಂಜಿ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾನು ಇದನ್ನು ಹೇಗೆ ಮಾಡಿದ್ದೇನೆ ಅಂತ ನಿಮಗೆ ನಾನು ಇವತ್ತು ಸೂಪರಾಗಿ ಹೇಳ್ಕೊಡ್ತೀನಿ. ಇದೆಲ್ಲ ತುಂಬ ಸುಲಭ ವಿಧಾನ ಇದೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲೆಲ್ಲ ನಾವು ಹಾಗೆ ಮಾಡಿದರೆ ಆಗುತ್ತೆ. ಮತ್ತು ವೀಡಿಯೋ ಮಾಡಲಿಕ್ಕೆ ಹೋದರೆ ಇನ್ನೊಂದು 15 ನಿಮಿಷ ನಾವು ಆ್ಯಡ್ ಮಾಡಬೇಕಾಗಲೇಬೇಕಾಗುತ್ತಲ್ಲ. ಹಾಗಾಗಿ ನಿಮಗೆ ನಾನು ಇದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ತುಂಬ ಸುಲಭ ವಿಧಾನದಲ್ಲಿ. ಬನ್ನಿ ನಾವು ನೋಡಿ ಬರುವ. ಇಲ್ಲಿ 1.5 ಕಿಲೋ ಶೆಲ್ ತಗೊಂಡಿದ್ದೀನಿ. ಶೆಲ್ ಅಥವಾ ಮರುವಾಯಿ ಸೌಂಡ್ ನೋಡಿ. ಇದು ಇವಾಗ ಚೆನ್ನಾಗಿ ತೊಳಿಬೇಕು. ದೊಡ್ಡದಾದರೆ ಇದರಲ್ಲಿ ಹೊಯ್ಗೆ ಎಲ್ಲ ಇರುತ್ತೆ, ನೀವೇನು ಮಣಲ್ ಅಂತೀರಲ್ವ ಅದೆಲ್ಲ ಇರುತ್ತೆ ಸಮುದ್ರ ಕಡೆದು. ಇವಾಗ ಇದರಲ್ಲಿ ಅಷ್ಟಿಲ್ಲ, ಆದರೂ ಒಂದು 4 ಬಾರಿ ಎಲ್ಲ ಇದನ್ನು ತೊಳಿಬೇಕು. ನೋಡಿ ಸೌಂಡೇ ಚೆನ್ನಾಗಿದೆ ಅಲ್ವಾ. ನಮ್ಮಮ್ಮ ಇದೆಲ್ಲ ಹೊಳೆಗೆಲ್ಲ ಹೋಗ್ತಾಯಿದ್ರಂತೆ ಇದನ್ನೆಲ್ಲ ಹಿಡೀಲಿಕ್ಕೆ ಚಿಕ್ಕದಿರುವಾಗ. ಅಮ್ಮ ಯಾವಾಗಲೂ ಹೇಳ್ತಾಯಿದ್ರು, ನಾನು ಮರುವಾಯಿ ಹಿಡೀಲಿಕ್ಕೆ ಹೋಗ್ತಾಯಿದ್ದೆ ಅಂತ. ನಾವು ಮಲಯಾಳಮಲ್ಲಿ ಕೋಳು ಅಂತೀವಿ, ತುಳು ಭಾಷೆಯಲ್ಲಿ ಮರುವಾಯಿ, ಕನ್ನಡದಲ್ಲಿ ಕಪ್ಪೆ ಚಿಪ್ಪಲ್ಲ. ಹಾಗೆ ಇದನ್ನು ಇವತ್ತೊಂದು ಪಲ್ಯ ಮಾಡೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ಈಗ ನೋಡಿ, ಈ ಕಪ್ಪೆ ಚಿಪ್ಪನ್ನ ಚೆನ್ನಾಗಿ 4 ಬಾರಿ ತೊಳೆದು ತಂದಿದ್ದೇನೆ. ಇದನ್ನು ಹೇಗೆ ವಾಶ್ ಮಾಡಬೇಕಂದ್ರೆ, ನಾವು ಬಟ್ಟೆ ಎಲ್ಲ ವಾಶ್ ಮಾಡ್ತೀವಲ್ವ, ಅಷ್ಟು ಚೆನ್ನಾಗಿ ಕೈಯಲ್ಲಿ ತಿಕ್ಕಿ ತಿಕ್ಕಿ ಇದನ್ನು ತೊಳಿಬೇಕು. ಆಗಲೇ ಇದು ಕ್ಲೀನಾಗಿ ಬರೋದು. ಹಾಗೆ ನಾನೀಗ 4 ಬಾರಿ ತೊಳೆದಿಟ್ಟಿದ್ದೀನಿ. ಈ ಕಪ್ಪೆ ಚಿಪ್ಪು ಅಥವಾ ಈ ಮರುವಾಯಿ ಇದರ ಒಳಗಡೆ ನೋಡಿ ಫುಲ್ ನೀರಿದೆ ಮತ್ತು ಚೂರು ಮಾಂಸ. ಈ ಚಿಕ್ಕದು ಬಹಳ ಟೇಸ್ಟಿಯಾಗಿರುತ್ತೆ. ಈಗ ನಾವು ಇದನ್ನು ಬೇಯಿಸಬೇಕು. ಬೇಯಿಸುವಾಗ ನಾವು ಸ್ವಲ್ಪನೇ ನೀರು ಹಾಕಬೇಕು ನೋಡಿ, ಒಂದು ಅರ್ಧ ಲೋಟ ನೀರು ಹಾಕಿ ಬೇಯಿಸಬೇಕು. ಕಾರಣ ಅದು ನೀರು ಬಿಡುತ್ತಲ್ವ. ಕೆಲವರು ಹಾಗೆ ಮಾಂಸ ಮಾತ್ರ ಮಾಡ್ತಾರೆ, ಚೆನ್ನಾಗಿರೋದಿಲ್ಲ. ಕೆಲವರು 2 ಚಿಪ್ಪು ಇಟ್ಕೊಂಡು ಮಾಡ್ತಾರೆ. ನಾನಿವತ್ತು ಇಲ್ಲಿ ಒಂದು ಚಿಪ್ಪನ್ನು ಇಟ್ಕೊಂಡು ಮಾಡ್ತೀನಿ. ಇದು ತೊಳೆದಾಗ ತುಂಬ ಚೆನ್ನಾಗಿ ತೊಳಿಬೇಕು ಚಿಪ್ಪು ಹಾಕುವಾಗಿದ್ರೆ. ನೋಡಿ ನಾನು ಹೇಗೆ ತೊಳೆದಿದ್ದೀನಿ ನೋಡಿ, ಒಂದು ಚೂರು ಗಲೀಜಿರಬಾರ್ದು ಅದರ ಮೇಲೆಲ್ಲ. ಒಳ್ಳೆ ಬಟ್ಟೆಯನ್ನೆಲ್ಲ ತಿಕ್ತೀವಲ್ವ ನಾವು ಕಲ್ಲಲ್ಲಿ ವಾಶ್ ಮಾಡುವಾಗ ಅಷ್ಟು ಸೂಪರಾಗಿ ತೊಳಿಬೇಕು. ಇಲ್ಲಾಂದರೆ ಅದರ ಮೇಲೆ ನೋಡಿ ಇದೆಲ್ಲ ಇದ್ದರೆ ನಮ್ಮ ಹೊಟ್ಟೆ ಒಳಗಡೆ ಹೋದರೆ ಅದು ಒಂದು ತೊಂದರೆ ಆಗುತ್ತೆ ಆಮೇಲೆ. ಈಗ ಇದು ಬೇಯಲಿ, ಮುಚ್ಚಿಡಬಾರ್ದು, ಯಾಕೆಂದರೆ ಇದು ಕುದಿದು ಕೆಳಗಡೆ ಬೀಳುತ್ತೆ.
ಈಗ ನೋಡಿ, ನಮ್ಮ ಕಪ್ಪೆ ಚಿಪ್ಪು ಬೇಯ್ತಾ ಇದೆ. ಕಪ್ಪೆ ಚಿಪ್ಪನ್ನು ಹೇಳ್ಬೋದು, ಇನ್ನೂ ಬೇಯಬೇಕಿದು. ಇದು ಈ ಥರ ಎಲ್ಲ ಓಪನ್ ಆಗಬೇಕು. ಈಗ ನೋಡಿ, ಇದರ ನೀರು ಬಿಟ್ಟಿರೋದು ನೋಡಿ. ಇದರಲ್ಲಿ ಇನ್ನೊಂದು ಸ್ಪೆಷಲ್ ಅಂದರೆ ಇದರಲ್ಲಿ ತುಂಬ ಉಪ್ಪಿನ ಅಂಶ ಇದೆ. ಹಾಗಾಗಿ ನಾವು ಇದಕ್ಕೆ ಉಪ್ಪು ಸೇರಿಸುವಾಗ ನೋಡಿ ನೋಡಿ ಚಿಟಿಕೆ ಅಷ್ಟಷ್ಟೇ ಹಾಕಬೇಕು. ಇದರಲ್ಲಿ ಉಪ್ಪಿನ ಅಂಶ ಇರುತ್ತೆ ಈ ಬಿಡುವ ನೀರಲ್ಲಿ. ಮತ್ತು ಈ ನೀರನ್ನು ಕೂಡ ಸೋಸಲಿಕ್ಕಿದೆ, ಅದರಲ್ಲಿ ಈ ಏನಾದರೂ ಹೀಗೆಲ್ಲ ಇರುತ್ತಲ್ವ, ಹಾಗೆ ಇನ್ನೊಂದು 5 ನಿಮಿಷ ಇದು ಹೀಗೆ ಕುದಿಬೇಕು. ಇಲ್ಲಿ ಕಪ್ಪೆ ಚಿಪ್ಪು ಅಥವಾ ಮರುವಾಯಿ ಸುಕ್ಕಕ್ಕೆ ನಾನು ತಗೊಂಡಿರೋದು 1 ಸ್ಪೂನು ಧನಿಯಾ ಪುಡಿ, ಹಾಗೆ 1 ಸ್ಪೂನು ಬ್ಯಾಡಗಿ ಚಿಲ್ಲಿ ಪೌಡರ್, ಆಮೇಲೆ 1.5 ಸ್ಪೂನು ಗುಂಟೂರು ಚಿಲ್ಲಿ ಪೌಡ್ರು, ಕರಿಬೇವು ಸೊಪ್ಪು. ಇಲ್ಲಿ ನಾನು 3.5 ಈರುಳ್ಳಿ ತಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ, ಅಂದರೆ ಚಿಕ್ಕ ಈರುಳ್ಳಿ ಅಂತ ಹೇಳ್ಬೋದು. ಆಮೇಲೆ 1 ಕಪ್ಪಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಈಗ ತೆಂಗಿನ ತುರಿನ ಮೊದಲು ನಾವು ಪುಡಿ ಮಾಡಬೇಕು, ನೀರು ಹಾಕದೆ ಸುಮ್ಮನೆ ಒಂದು ರೌಂಡು ಹಾಕುವಾಗ ಈ ಥರ 4 ಬೆಳ್ಳುಳ್ಳಿ ಎಸಳು, ಹಾಗೆ 1-2 ಚಿಟಿಕೆನ ಜೀರಿಗೆನ ಹಾಕಬೇಕು. ಇದನ್ನು ನೀರು ಹಾಕುವಾಗಿಲ್ಲ, ಆಮೇಲೆ ಜಾಸ್ತಿ ಗ್ರೈಂಡ್ ಆಗುವಾಗಿಲ್ಲ, ಇದು ಬರೇ ಪುಡಿ ಆಗಬೇಕು, ತರಿ ತರಿ ಪುಡಿ. ಈಗ ನೋಡಿ, ಮಿಕ್ಸಿ ಜಾರಲ್ಲಿ ನಾನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಹೀಗೆ ಪುಡಿ ಆಗಬೇಕು, ಬರೀ 1-1.5 ಸುತ್ತು ಹೀಗೆ, ನೀರೇನು ಹಾಕದೆ. ಇದು ಕೊನೆಯಲ್ಲಿ ನಾವು ಸುಕ್ಕಕ್ಕೆ ಹಾಕಲಿಕ್ಕೆ. ಈಗ ಈ ಚಿಪ್ಪನ್ನ ನಾವು ಸಪ್ರೇಟಾಗಿ ಒಂದೊಂದನ್ನು ಬಿಡಿಸಬೇಕು. ಹಾಗಾಗಿ ಇಂಥ ತೂತು ಪಾತ್ರೆಯಲ್ಲಿ ಹಾಕಿ ಒಂದೊಂದು ಚಿಪ್ಪನ್ನ ಬಿಡಿಸ್ತಾ ಹೋಗಬೇಕು. ಈ ನೀರನ್ನು ಹಾಗೇ ಬಿಡಬೇಕು. ಪಲ್ಯ ಮಾಡುವಾಗ ಈ ನೀರನ್ನು ನಾವು ಹಾಕಬೇಕು. ಹಾಕುವ ಮೊದಲು ಈ ನೀರನ್ನು ಚೆನ್ನಾಗಿ ಸೋಸಬೇಕು. ಕೊನೆಗೆ ನೋಡಿ, ಉಳಿದಿರುವ ನೀರು ಹಾಲು ಥರ ಇರುತ್ತಲ್ವ, ಇದು ಕಪ್ಪೆ ಚಿಪ್ಪು ಬಿಟ್ಟಿರುವ ನೀರು ಅಥವಾ ಈ ಮರುವ ಇದೆ ಅಲ್ವ, ಅದರ ಚಿಪ್ಪಿನ ಒಳಗಡೆ ಇದ್ದ ನೀರು. ಇವಾಗ ಇದನ್ನು ಹೀಗೆ ಸೆಪ್ರೇಟ್ ಸೆಪ್ರೇಟ್ ಮಾಡಬೇಕು. ನಾವು ಇದು ಒಂದೇ ಚಿಪ್ಪನ್ನು ಇಟ್ಕೊಂಡು ಇವಾಗ ಸುಕ್ಕ ಅಥವಾ ಪಲ್ಯ ಮಾಡೋದು. ಹೀಗೆ ತೆಗಿಬೇಕು, ಸೆಪ್ರೇಟ್ ಸೆಪ್ರೇಟ್ ಮಾಡಬೇಕು. ಈಗ ನೋಡಿ, ಚಿಪ್ಪನ್ನ ನಾನು ಬೇರ್ಪಡಿಸಿದ್ದೇನೆ. ಒಂದು ಚಿಪ್ಪಿಟ್ಕೊಂಡು ನಾನು ಪಲ್ಯ ಮಾಡಿದರೆ ಇನ್ನೊಂದು ಚಿಪ್ಪನ್ನ ಇದು ಡಸ್ಟ್ಬಿನ್ಗೆ ಹಾಕೋದು. ಇದರಲ್ಲಿ ಕೆಲವು ಕರಕುಶಲ ವಸ್ತುಗಳನ್ನೆಲ್ಲ ಮಾಡ್ತಾರೆ, ಅಂದರೆ ಅಷ್ಟೊಂದು ತಲೆ ನಮಗೆ ಇಲ್ಲ. ನಮಗೆ ಬರೀ ಅಡುಗೆ ಮಾಡೋದ್ರಲ್ಲಿ ಮಾತ್ರ ನಮ್ಮ ತಲೆ ಇರೋದು. ಇದನ್ನು ಏನು ಹಾರ ಇನ್ನೇನೇನೋ ಡಿಸೈನಾಗಿ ಮಾಡ್ತಾರೆ, ನಮಗೆಲ್ಲ ಬರಲ್ಲ. ಹಾಗಾಗಿ ನಾವು ಇದನ್ನು ನಾನು ಡಸ್ಟ್ಬಿನ್ಗೆ ಹಾಕ್ತೀನಿ. ಇದನ್ನು ಇವಾಗ ಪಲ್ಯ ಮಾಡ್ತೀನಿ. ಇಷ್ಟು ತಂದರೂ ನಮಗೆ ಸಿಕ್ಕಿರೋದು ಇಷ್ಟೇ. ಈಗ ಇದು ಕಪ್ಪೆ ಚಿಪ್ಪನ್ನು ಬೇಯಿಸುವಾಗ ಸಿಕ್ಕಿದ ನೀರು. ನಮಗೆ ಒಂದು ಅರ್ಧ ಲೋಟ ನೀರು ನಾವು ಹಾಕಿದ್ದೀವಿ, ಬಾಕಿ ನಮಗೆ ಕಪ್ಪೆ ಚಿಪ್ಪಲ್ಲಿ ಒಳಗಡೆ ಇದ್ದ ನೀರು. ಈಗ ಈ ನೀರನ್ನು ಇಟ್ಕೊಂಡು ನಾವು ಪಲ್ಯ ಮಾಡಬೇಕು.
ಬಿಸಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಸ್ಪೂನ್ ಸಾಕು, ಜಾಸ್ತಿ ಎಣ್ಣೆ ಕಪ್ಪೆ ಚಿಪ್ಪುಗೆಲ್ಲ ಹಾಕಲಿಕ್ಕಿಲ್ಲ. ಈ ಎಣ್ಣೆ ಇವಾಗ ಚೆನ್ನಾಗಿ ಬಿಸಿ ಆಗಬೇಕು. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಿದರೆ ಚೆನ್ನಾಗಿರುತ್ತೆ. ನಾವು ಕಟ್ ಮಾಡಿಟ್ಟ ಈರುಳ್ಳಿಯಲ್ಲಿ ಅರ್ಧ ಭಾಗ ಈರುಳ್ಳಿಯನ್ನು ಈಗ ಫ್ರೈ ಮಾಡಬೇಕು. ಚೆನ್ನಾಗಿ ಬಾಡಿಸ್ಬೇಕು ಇವಾಗ. ಇವಾಗ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಉಪ್ಪು ಮಾತ್ರ ನೋಡಿ ಹಾಕಬೇಕು. ನಾವೀಗ ತೆಗೆದಿಟ್ಟ ಕಪ್ಪೆ ಚಿಪ್ಪಿನ ನೀರಲ್ಲಿ ಎಷ್ಟು ಉಪ್ಪಿನ ಅಂಶ ಇದೆ ಅಂತ ನೋಡಿಕೊಂಡು ಇಲ್ಲಿ ಉಪ್ಪು ಹಾಕಬೇಕಾಗಿರೋದು. ನಾನು ಮೊದಲೇ ಹೇಳಿದಾಗೆ ಕಪ್ಪೆ ಚಿಪ್ಪು ಮೀನಲ್ಲಿ ಉಪ್ಪಿನ ಅಂಶ ಇರುತ್ತೆ. ಈಗ ಒಂದು 3/4 ಸ್ಪೂನಷ್ಟು ಅರಿಶಿನ ಪುಡಿನ ಕೂಡ ಹಾಕ್ಕೊಳ್ಬೇಕು. ಆಮೇಲೆ ಎಣ್ಣೆಯಲ್ಲಿ ಸ್ವಲ್ಪ ಇದನ್ನು ಫ್ರೈ ಮಾಡಿ ಅರಿಶಿನ ಪುಡಿಯನ್ನು ಕೂಡ, ಉಪ್ಪು ಆಯಿತು, ಅರಿಶಿನ ಪುಡಿ ಆಯಿತು. ಈಗ ಧನಿಯಾ ಪುಡಿ ಹಾಕಿ, ನಾವು ತಗೊಂಡಿರುವ ಧನಿಯಾ ಪುಡಿನ ಹಾಕಿ ಇದು ಕೂಡ ಫ್ರೈ ಮಾಡಬೇಕು. ಹಾಗೆ ನಾವು ತಗೊಂಡ ಚಿಲ್ಲಿ ಪೌಡ್ರನ್ನು ಕೂಡ ಹಾಕಬೇಕು. ಇದೆಲ್ಲ ಜಾಸ್ತಿ ಪಲ್ಯನೆಲ್ಲ ಜಾಸ್ತಿ ಖಾರ ಮಾಡುವಾಗಿಲ್ಲ. ಒಂದೊಂದು 2 ನಿಮಿಷ ಹೀಗೆ ಫ್ರೈ ಮಾಡಿದ ಮೇಲೆ ನಾವೀಗ ಕಪ್ಪೆ ಚಿಪ್ಪಿನ ನೀರನ್ನು ಹಾಕಬೇಕು ಇದಕ್ಕೆ. ಆಮೇಲೆ ಉಪ್ಪಿದೆಯಾ ಅಂತ ನೋಡಬೇಕು. ನೋಡಿ, ಇವಾಗ ನಮಗೆ ಉಪ್ಪಿನ ಅಳತೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಮತ್ತು ಸ್ವಲ್ಪ ಕಮ್ಮಿ ಇದ್ದರೆ ಹಾಕ್ಬೋದು ಈಗ ಉಪ್ಪನ್ನು. ಈ ನೀರು ಕುದಿಯುವಾಗ ನಾವು ಈ ಕಪ್ಪೆ ಚಿಪ್ಪನ್ನು ಇದಕ್ಕೆ ಹಾಕಬೇಕು. ಇದರೊಂದಿಗೆ ಕಪ್ಪೆ ಚಿಪ್ಪು ಚೆನ್ನಾಗಿ ಕುದಿಬೇಕು. ಇವಾಗ ಆಲ್ರೆಡಿ ಕಪ್ಪೆ ಚಿಪ್ಪು ಅರ್ಧ ಬೆಂದಿದೆ, ಇನ್ನೊಂದು ಅರ್ಧದಷ್ಟು ಬೇಯಬೇಕು. ಮತ್ತು ನಾವು ಈಗ ಬಾಕಿ ಇರುವ ಒಂದು ಅರ್ಧ ಈರುಳ್ಳಿನ ಕೂಡ ಹಾಕಿ ಇದನ್ನು ಮುಚ್ಚಿಡಬೇಕು. ಇವಾಗ ಇದರಲ್ಲೇ ಬೇಯಬೇಕು. ಇದರ ಹಸಿ ವಾಸನೆ, ಮೆಣಸಿನ ವಾಸನೆ ಇದೆಲ್ಲ ಪುಡಿದು ಅದೆಲ್ಲ ಹೋಗಿ ಒಂಥರ ಗ್ರೇವಿ ಥರ ಆಗಬೇಕು.
ಇವಾಗ ಒಂಚೂರು ಹುಣಸೆ ನೀರು ಅಥವಾ ಒಂದು 3-4 ಡ್ರಾಪ್ಸ್ ಲೆಮನ್ ಅದು ಡ್ರಾಪ್ಸ್ ಹಾಕಬೇಕು. ಸ್ವಲ್ಪ ಹುಳಿ ಬೇಕು, ಜಾಸ್ತಿ ಅಲ್ಲ. ಪಲ್ಯಕ್ಕೆಲ್ಲ ಜಾಸ್ತಿ ಹುಳಿ ಇದ್ದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಒಂದು 3 ಡ್ರಾಪ್ಸಷ್ಟು ಲೆಮನ್ ಜ್ಯೂಸ್ ಹಾಕಿದ್ದೀನಿ. ಈಗ ನೋಡಿ, ಇಷ್ಟು ನೀರಿರುವಾಗ ನಾವು ತೆಂಗಿನ ತುರಿನ ಈಗ ಹಾಕಬೇಕು. ತೆಂಗಿನ ತುರಿ ಕೂಡ ಇದರ ಜೊತೆ ಬೇಯಬೇಕು. ಬೆಂದಾಗ ಅದು ಸೂಪರ್ ಸುಕ್ಕ ಆಗುತ್ತೆ. ಇದು ಗಂಜಿಗೆ, ಕುಚ್ಚಲಕ್ಕಿ ಗಂಜಿ, ಆಮೇಲೆ ವೈಟ್ ರೈಸ್ ರಸಮ್ ಹೀಗೆಲ್ಲ ಇರುವಾಗ ಇದು ಬಹಳ ಚೆನ್ನಾಗಿರುತ್ತೆ ಈ ಕಪ್ಪೆ ಚಿಪ್ಪದು ಸುಕ್ಕ. ಹಾಗೆ ಕಪ್ಪೆ ಚಿಪ್ಪನ್ನ ಬಸಳೆ ಸೊಪ್ಪಿಗೆ ಹಾಕಿ ಸಾರು ಮಾಡ್ಬೋದು, ಮತ್ತು ಕಪ್ಪೆ ಚಿಪ್ಪನ್ನ ಮಾತ್ರ ನಾವು ಸಾರು ಮಾಡ್ಬೋದು. ಅದು ಅಲ್ಲದೆ ಕಪ್ಪೆ ಚಿಪ್ಪಲ್ಲಿ ಒಂದು ಕಡುಬು ಮಾಡ್ತೀವಿ ನಾವು, ಅದು ನೆಕ್ಸ್ಟ್ ಟೈಮ್ ನಾನು ತೋರಿಸ್ಕೊಡ್ತೀನಿ. ಅದನ್ನು ಕೂಡ ಮಾಡ್ಬೋದು, ಅದು ಕೂಡ ಸೂಪರಾಗಿರುತ್ತೆ. ಇದೀಗ ನೀರೆಲ್ಲ ಹೀಗೆ ಬತ್ತಲಿ ಆಮೇಲೆ ಇದು ಸುಕ್ಕಾಗಬೇಕು. ಚೆನ್ನಾಗಿ ಸುಕ್ಕಾದ್ರೇ ಚೆನ್ನಾಗಿರೋದು. ತೆಂಗಿನ ತುರಿನೂ ಆವಾಗ ಬೆಂದೋಗುತ್ತೆ. ಇವಾಗ ಇದು ಈಗ ನಮ್ಮ kappechippu ಅಥವಾ ಮರುವಾಯಿ ಕೋಳು ಏನಂದರೆ ಬೇಕಾದರೆ ಹೇಳಿ, ಒಟ್ಟಲ್ಲಿ ಹೊಟ್ಟೆ ಒಳಗಡೆ ಹೋದರೆ ಸಾಕು. ಇದು ರೆಡಿ ಆಯಿತು. ಕೊನೆಯಲ್ಲಿ ನಾನೀಗ ಕರಿಬೇವು ಸೊಪ್ಪು ಹಾಕಿದ್ದೇನೆ. ಇನ್ನು ಕರಿಬೇವು ಜೊತೆ ಒಂದು 2 ನಿಮಿಷ ಇದು ಸುಕ್ಕಾಗಬೇಕು ಅಷ್ಟೇ. ನಮ್ಮ ಸೂಪರಾಗಿರುವ kappechippu sukka ರೆಡಿಯಾಗಿದೆ. ಎಲ್ಲರೂ ಕೂಡ ತಂದು ಹೀಗೆ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಕುಚ್ಚಲಕ್ಕಿ ಗಂಜಿಗಂತೂ ನಾನು ಫಸ್ಟ್ ಒಂದು ಸಲ ಹೇಳಿದೆ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಅಷ್ಟು ಸೂಪರಾಗಿರುತ್ತೆ. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಿ ಆಯಿತಾ. ನೀವು ಕಮೆಂಟ್ ಕೊಡಿ, ಲೈಕ್ ಕೊಡಿ. ನಾನು ತೋರಿಸಿದ ಅಡುಗೆ ಎಲ್ಲ ನೀವು ಮನೆಯಲ್ಲಿ ಮಾಡಿ. ಹಾಗೆ ನನ್ನ
ಈ ಚಾನಲ್ನ ಕೂಡ ನೀವು ಬೆಳೆಸಿ. ಈಗ ನಿಮಗೆಲ್ಲರಿಗೆ ಬೇಕಾಗಿ ನಾನು ಬಿಸಿ ಬಿಸಿ ಕಪ್ಪೆ ಚಿಪ್ಪನ್ನು ರೆಡಿ ಮಾಡಿಕೊಂಡು ಬಂದಿದ್ದೇನೆ. ಹಾಗೆ ಇದನ್ನು ನೋಡಿ ಮನೆಯಲ್ಲಿ ಮಾಡಿ ಅಥವಾ ನಮ್ಮ ಮನೆಯಲ್ಲಿ ಊಟಕ್ಕೆ ಬನ್ನಿ. ತುಂಬ ಸೊಗಸಾದ ಒಂದು ಡಿಶ್ ಗೊತ್ತಾ. ಇದನ್ನು ನಾವು ಡೈಲಿ ಮಾಡಲ್ಲ ಅಲ್ವಾ, ಅಪರೂಪವಾಗಿ ಮಾಡೋದಲ್ವ. ಹಾಗಾಗಿ ಇನ್ನಷ್ಟು ಇನ್ನಷ್ಟು ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ದೊಡ್ಡ ಕಪ್ಪೆ ಚಿಪ್ಪು ಸಿಗುತ್ತೆ, ಇದಕ್ಕಿಂತ ಚಿಕ್ಕದು ಸಿಗುತ್ತೆ. ಯಾವುದನ್ನಾದರೂ ಆಯ್ಕೆ ಮಾಡಿಕೊಂಡು ನಾನು ಹೇಳಿದ ರೀತಿಯಲ್ಲಿ ಮನೆಯಲ್ಲಿ ಮಾಡಿ. ಹಾಗೆ ನನ್ನ ಈ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಕಮೆಂಟೆಲ್ಲ ಕೊಟ್ಟು ನನ್ನ ಚಾನಲ್ನ ಬೆಳೆಸಿ, ನಾನು ಕೂಡ ಸಪೋರ್ಟ್ ಮಾಡಿ. ಸೂಪರ್ ಸೂಪರ್ ಅಡುಗೆಯೊಂದಿಗೆ ಡೈಲಿ ನಾನು ಬರ್ತೀನಿ ನಿಮ್ಮ ಮುಂದೆ. ಎಲ್ರಿಗೂ tata, bye bye, see you, take care.